ಬಿ ಜೆ ಪಿಯವರು ಹೇಳ್ತಾ ಇದ್ರು, ಏನು ಗ್ಯಾರಂಟಿಗಳು ಕಾಂಗ್ರೆಸ್ನವರು ಕೊಡ್ತಾ ಇದ್ದಾರೆ, ಎಲ್ಲ ಗ್ಯಾರಂಟಿಗಳು ಸುಳ್ಳು, ಯಾವುದೇ ಗ್ಯಾರಂಟಿಗಳನ್ನು ಕೊಡುವುದಿಲ್ಲ, ನೀವು ಅದನ್ನು ನಂಬಬೇಡಿ, ನಂಬಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಡಿ ಅಂತ ಹೇಳಿದ್ರು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಎರಡು ತಿಂಗಳಲ್ಲಿ ಐದು ಗ್ಯಾರಂಟಿಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ಬಹುಶಃ ಯಾರಿಗಾದರೂ ಗೊತ್ತಿದೆಯಾ, ಈ ಐದು ಗ್ಯಾರಂಟಿಗಳಲ್ಲಿ ಏಳು ತಿಂಗಳಲ್ಲಿ ಒಂದು ಮನೆಗೆ ಎಷ್ಟು ದುಡ್ಡು ಬಂದಿದೆ ಅಂತ ಗೊತ್ತಿದೆಯಾ? ಎಲ್ರಿಗೂ ಗೃಹಲಕ್ಷ್ಮಿ ಬರ್ತದಲ್ಲ, ಎರಡು ಸಾವಿರ ರೂಪಾಯಿ ಬರ್ತದಲ್ಲ. ಐದು ಗ್ಯಾರಂಟಿಯಲ್ಲಿ ಏಳು ತಿಂಗಳಲ್ಲಿ ಎಷ್ಟು ದುಡ್ಡು ಒಂದು ಮನೆಗೆ ಬಂದಿದೆ? ಮೂವತ್ತು ಸಾವಿರ ರೂಪಾಯಿ ಒಂದು ಮನೆಗೆ ಐದು ಗ್ಯಾರಂಟಿ. ಅದರಲ್ಲಿ ಮೂರು ಗ್ಯಾರಂಟಿಗಳಲ್ಲಿ ಒಂದು ಗೃಹಲಕ್ಷ್ಮಿ, ಅಕ್ಕಿಯಲ್ಲಿ, ಕರೆಂಟ್ ಬಿಲ್ಲಲ್ಲಿ, ಈ ಮೂರಲ್ಲಿ ಮೂವತ್ತು ಸಾವಿರ ರೂಪಾಯಿ ಪ್ರತಿ ತಿಂಗ್ ಮನೆಗೆ ಏಳು ತಿಂಗಳಲ್ಲಿ ಬಂದಿದೆ. ಇಷ್ಟರವರೆಗೆ ಯಾವುದೇ ಸರ್ಕಾರಗಳು ಬಡವರಿಗೆ ಈ ರೀತಿಯ ಒಂದು ಗ್ಯಾರಂಟಿಗಳನ್ನು ಕೊಟ್ಟದ್ದು ಯಾವುದಿಲ್ಲ. ಅದರ ಜೊತೆಯಲ್ಲಿ ಶಕ್ತಿ ಬಸ್ಸಿನಲ್ಲಿ ಫ್ರೀ, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಕಲಿತರೆ ಅವರಿಗೆ ಉದ್ಯೋಗ ಇಲ್ಲ ಅಂತ ಇಲ್ಲ, ಮೂರು ಸಾವಿರ ರೂಪಾಯಿ ಉದ್ಯ ಡಿಗ್ರಿ ಆದ ಕೂಡಲೇ ಮೂರು ಸಾವಿರ ರೂಪಾಯಿ ಅವರಿಗೆ ಎರಡು ವರ್ಷ ಸಿಗ್ತದೆ. ಟೆಕ್ನಿಕಲ್ ಕೋರ್ಸ್ ಏನಾದರೆ I T I ಮಾಡಿದರೆ ಅವರಿಗೆ ಒಂದೂವರೆ ಸಾವಿರ ರೂಪಾಯಿ ಎರಡು ವರ್ಷ ಸಿಗ್ತದೆ. ಅದು ಕೂಡ ಅಲ್ಲಿ ಐನೂರು ಆರುನೂರು ಜನ ಈಗ ಆಗಿದ್ದಾರೆ. ಮೊನ್ನೆ ಡಿಗ್ರಿ ಆದ ಕೂಡಲೇ ಇನ್ನು ಅವರಿಗೆ ಸಿಗುವಂಥ ಕೆಲಸಗಳಾಗ್ತದೆ. ಇದರಿಂದ ಏನು ಮಾಡ್ಬೋದು? ಅವರು ಇನ್ಯಾವುದು ಕೋರ್ಸ್, ಕಂಪ್ಯೂಟರ್ ಕೋರ್ಸ್ಗಳನ್ನು ಮಾಡ್ಬೋದು, ಹೆಚ್ಚಿನ ವಿದ್ಯಾಭ್ಯಾಸ ಕಲಿಯುವಂಥ ಕೆಲಸ ಆಗ್ಬೋದು. ಮನೆಯಲ್ಲಿ ನನಗೆ ಉದ್ಯೋಗ ಇಲ್ಲ ಅಂತ ಅವರು ಎಜುಕೇಷನ್ ಲೋನ್ ತೆಗೆದ್ರೆ ಅದನ್ನು ಕಟ್ಟಲಿಕ್ಕೆ ಬೇಕಾಗುವಂಥ ಇ ಎಮ್ ಐ ಕಟ್ಟಲಿಕ್ಕೆ ಬೇಕಾಗುವಂಥ ಕೆಲಸಗಳಾಗ್ಬೋದು. ಐದು ಗ್ಯಾರಂಟಿಗಳನ್ನು ಕೊಟ್ಟಾಯಿತು. ಅನುದಾನಗಳು ಬರ್ತಾ ಇಲ್ಲ ಅಂತ ಹೇಳಿದ್ರು, ಅನುದಾನಗಳು ಬೇಕಾದಷ್ಟು ಸರ್ಕಾರದಿಂದ ಬಂತು. ಮತ್ತು ಇನ್ನು ಸರ್ಕಾರ ಏನು, ಕಾಂಗ್ರೆಸ್ ಸರ್ಕಾರ ಏನು ಮಾಡಬೇಕು? ಇನ್ನು B J P B J P B J P Modi Modi, Hindutva Hindutva ಎಲ್ಲ ಅಂತಾರೆ. ಹಾಗಾದ್ರೆ ಇನ್ನು ಏನು ಮಾಡಬೇಕು? ತಪ್ಪು ನಾವು ಏನು ಮಾಡಿದ್ದೀವಿ? ಹೇಳಿದ್ದನ್ನೆಲ್ಲ ಮಾಡಿದ್ದೇವೆ. ಅವರು ಏನು ಹಿಂದುತ್ವದ ಬಗ್ಗೆ, ಧರ್ಮದ ಬಗ್ಗೆ ಮಾಡುವುದೇನಿಲ್ಲ. ಬಿ ಜೆ ಪಿಯವರು ಹೋಗಿ ತಲೆ ತಿನ್ನುವುದು, ಎಲ್ಲ ಧರ್ಮದ ಕೆಲಸ ಇದ್ದರೆ ಅಲ್ಲಿ ಜಾತಿ ಧರ್ಮದ ಬಗ್ಗೆ ಮಾತಾಡುವಂಥದ್ದು, ಅಲ್ಲಿ ಏನು ಅದಕ್ಕೆ ದುಡ್ಡು ಕೊಟ್ಟು ರಸೀದಿ ಮಾಡೋದು ಎಲ್ಲಿಯೂ ಇಲ್ಲ. ಅಲ್ಲಿ ಗಟ್ಟಿ ಊಟ ಮಾಡ್ತಾರೆ, ಶಾಲು ಹಾಕ್ತಾರೆ, ಬೊಂಡ ಕುಡಿತಾರೆ, ದುಡ್ಡು ಒಂದು ಪರ್ಸೆ ರಸೀದಿ ಮಾಡದೆ ಹೋಗ್ಬಿಡುದು. ಅಲ್ಲಿ ಏನಾದರೂ ಜನಗಳ ಮಧ್ಯೆ ತಿಕ್ಕಾಟ ಮಾಡಿ ಹೋಗುವಂಥದ್ದು. ಮತ್ತು ಇಷ್ಟೊಂದು ಕೊಟ್ಟ ಮೇಲೆ ಸರ್ಕಾರ ಮೋದಿ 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 ಮಾಡಿದ್ದೇನಿದೆ? ಈ ದೇಶದ ಪ್ರಧಾನಿಗಳು ಹಿಂದೆ ಮಾಡಿದವರು ಮಾಡಿದ್ದಾರೆ. ಮೊದಲು ವಾಜಪೇಯಿ ಅವರು ಈ ದೇಶದ ಪ್ರಧಾನಿ ಆಗಿದ್ದರು, ಎಲ್ಲ ಹೇಳ್ತಾಯಿದ್ರು ಒಳ್ಳೆಯ ಪ್ರಧಾನಿ, one of the best prime minister ಅಂತ ಹೇಳ್ತಾಯಿದ್ರು. ಆ ನಂತರ ಯಾರು ಬಂದರು? ಮನಮೋಹನ್ ಸಿಂಗ್ ಬಂದರು. ಮನಮೋಹನ್ ಸಿಂಗ್ ಬಂದಾಗ ಎಷ್ಟು ಎಲ್ಲ ರಿಯಲ್ ಎಸ್ಟೇಟ್ ಮಾಡಿದವರು, ಎಲ್ಲ ದೊಡ್ಡ ದೊಡ್ಡ ಉದ್ಯಮಗಳು, ಎಲ್ಲ ಉದ್ಯಮ, ಈ ದೇಶದ ಉದ್ಯಮ ಜಿ ಡಿ ಪಿ ಅಂತಾರೆ. ಅಂದರೆ ದೇಶ ಎಷ್ಟು ಮುಂದುವರಿಕೆ ಆಗಿದೆ ಆರ್ಥಿಕವಾಗಿ, ಜಿ ಡಿ ಪಿ ಹೈಯೆಸ್ಟ್ ಬಂದಿರುವಂಥದ್ದು ಮನಮೋಹನ್ ಸಿಂಗ್ ಬರುವಾಗ. ಇದನ್ನು ಯಾಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ, ಅವರು ಅವರ ಬಗ್ಗೆ ನಾನು ಏನು ಬೇಡದನ್ನು ಮಾತಾಡುವಂಥದ್ದು ದೊಡ್ಡ ವ್ಯಕ್ತಿ ನಾನಲ್ಲ.